ಕೇಯೂರು ಗ್ರಾಮದ ತೆಗ್ಗು ಎರೆಕಲಾ ಎಂಬಲ್ಲಿ ಕಾಡಾನೆ ಬಂದ ಸ್ಥಳಕ್ಕೆ ಮಾಜಿ ಶಾಸಕರಾದ ಸಂಚಿವ ಮಠಂದೂರು ಅರಣ್ಯ ಇಲಾಖೆಯವರನ್ನ ಭೇಟಿ ನೀಡಿ ಆನೆಯನ್ನ ಹಿಡಿದು ಶಾಶ್ವತ ಪರಿಹಾರಕ್ಕೆ ಆಗ್ರಹಿಸಿದ್ದಾರೆ ಈ ಸಂದರ್ಭದಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ನಿತೀಶ್ ಕುಮಾರ್ ಶಾಂತಿವನ ಕೃಷಿಕ ಸಮಾಜ ಅಧ್ಯಕ್ಷರಾದ ವಿಜಯ್ ಕುಮಾರ್ ಕೋರಂಗ ಒಲಮುಗ್ರು ಶಕ್ತಿ ಕೇಂದ್ರ ಪ್ರಮುಖರಾದ ರಾಜೇಶ್ ರೈ ಪರ್ಪುಂಜ ಬೂತ್ ಅಧ್ಯಕ್ಷ ಮೋಹನ್ ಗೌಡ ಎರೆಕಲ ಶುಭ ಪ್ರಕಾಶ್ ಎರೆಕಲ ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು ಇಲ್ಲದ್ರೆ ನಿಮ್ಮ ಆಫೀಸ್ ಮುಂದೆ ನಾವು ಕೂತ್ಕೊಳ್ತೇವೆ ಈಗ ನೋಡಿ ನೀವು ಅದಕ್ಕೆ ಶಾಶ್ವತ ಪರಿಹಾರ ಮಾಡಬೇಕು ಏನಾದರೂ ಆನೆ ಹಿಡಿದು ಎಲ್ಲ ಬೇರೆ ಕಡೆ ಆದ್ರೂ ಬಿಡುವಂತ ಸಂಗತಿಯನ್ನು ಮಾಡಬೇಕು ಅದನ್ನು ಇಲ್ಲದ್ರೆ ನೋಡಿ ಇದು ಅಲ್ಲ ಇದು ಇದು ನಾವು ಎಲ್ಲಿಯಾದ್ರೂ ಕಾಡಿನ ಮಧ್ಯೆ ಪಶ್ಚಿಮ ಘಟ್ಟದ ಕಪ್ಪಲಲ್ಲಿ ಸ್ವಲ್ಪ ನಮ್ಮ ಏನು ಲೆವೆಲ್ ಜಾಗ ಇಟ್ಟು ಕೃಷಿ ಭೂಮಿ ಇರುವಂತ ಕಾಡಿ ಲೆವೆಲ್ ಜಾಗಕ್ಕೆ ಬರ್ತದೆ ನೋಡಿ ಇದು ಪುತ್ತೂರು ಪುತ್ತೂರು ತಾಲೂಕಿಗೆ ಫಸ್ಟ್ ಟೈಮ್ ಆನೆ ಬರುದು ಇದು ಕಡಬ ತಾಲೂಕು ಸುಳ್ಳೆ ತಾಲೂಕು ಎಲ್ಲ ಇದ್ರೆ ಹೌದು ಅಲ್ಲ ಅದ್ರ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿ ಯೋಚನೆ ಮಾಡಬೇಕು ಅಂತ ಹೇಳಿ ಇವತ್ತು ಬೆಳಕಿನ ಜಾವ ಪುತ್ತೂರು ತಾಲೂಕು ಕೆಯೂರು ಗ್ರಾಮದ ಎರೆಬೈಲು ಈ ಭಾಗಕ್ಕೆ ಒಂಟಿ ಸಲಗ ಬಂದು ಈ ಭಾಗದಲ್ಲಿ ಒಂದಷ್ಟು ಕೃಷಿ ಹಾನಿ ಮಾಡಿದೆ ಅದರ ಜೊತೆಯಲ್ಲಿ ಇವತ್ತು ಇಲ್ಲೇ ಒಂದು ಸಣ್ಣ ಕಾಡಲ್ಲಿ ಟಿಕಾನಿ ಹೂಡಿ ಈ ಭಾಗದ ಎಲ್ಲ ಕೃಷಿಕರಿಗೆ ಇವತ್ತು ಭಯದ ವಾತಾವರಣವನ್ನು ಮೂಡುವಂಥ ಕೆಲಸವನ್ನು ಮಾಡಿದೆ ಅರಣ್ಯ ಇಲಾಖೆಯವರು ಮುಂಜಾಗ್ರತಾ ಕ್ರಮವನ್ನು ತೆಗೆಕೊಂಡಿದ್ದಾರೆ ಬಹುಶಃ ಖಂಡಿತ ಹಳ್ಳಿಗೆ ಆನೆ ಬರ್ತಾ ಇರಲಿಲ್ಲ ಇವತ್ತು ಸರ್ಕಾರ ಕೂಡ ಈ ಹಳ್ಳಿಗೆ ಬಂದು ಕೃಷಿಕರಿಗೆ ಹಾನಿ ಉಂಟು ಮಾಡುವಂಥ ಭಯ ಉಂಟು ಮಾಡುವಂಥ ಈ ಒಂದು ವಾತಾವರಣದಲ್ಲಿ ಆನೆ ಕಂದಕ ಆನೆ ಬೇಲಿ ಮತ್ತು ಸೂಕ್ತ ಅರಣ್ಯ ರಕ್ಷಕರ ನೇಮಕ ಮಾಡದೆ ಇವತ್ತು ಆನೆ ನಿರಂತರವಾಗಿ ಯಾವಾಗ ಸುಳ್ಯ ತಾಲೂಕು ಕಡಬ ತಾಲೂಕಿಗೆ ಬರ್ತಾ ಇತ್ತೋ ಇವತ್ತು ಪ್ರಥಮ ಬಾರಿಗೆ ಸ್ವಾತಂತ್ರ್ಯ ಬಂದು ಐವತ್ತು ವರ್ಷದ ನಂತರ ಅಂತ ನಾನು ಕಾಣ್ತಾ ಇದೆ ಪುತ್ತೂರಿನ ಈ ಕೆಯೂರು ಭಾಗಕ್ಕೆ ಬಂದಿದೆ ನಾನು ಹೇಳುವಂಥದ್ದು ಕರ್ನಾಟಕ ಸರ್ಕಾರ ತಕ್ಷಣ ಈ ಒಂದು ಭಾಗಕ್ಕೆ ಬರುವಂಥ ಆನೆಗಳನ್ನು ಕಾಡಿಗೆ ಬಿಡುವಂಥ ಕೆಲಸವನ್ನು ಮಾಡಬೇಕು ಮತ್ತೆ ಅದು ಊರಿಗೆ ಹಾಗೆ ಮುಂಜಾಗ್ರತಾ ಕ್ರಮವನ್ನು ತಗೊಳ್ಬೇಕು ಅದರ ಜೊತೆಯಲ್ಲಿ ಆ ಆನೆ ಕಂದಕ ಮತ್ತು ಸೋಲಾರ್ ಬೇಲಿಗಳನ್ನು ಇವತ್ತು ಇಲ್ಲಿ ಇರುವಂಥ ರಕ್ಷಿತಾರಣ್ಯಗಳಿಗೆ ಮಾಡಿ ಯಾವುದೇ ಕಾಡು ಪ್ರಾಣಿಗಳು ಮತ್ತು ನಾಡಿಗೆ ಬರದಾಗಿ ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡಬೇಕು ಅದರ ಜೊತೆಯಲ್ಲಿ ಈ ಭಾಗದಲ್ಲಿ ಒಂದಷ್ಟು ಅರಣ್ಯ ರಕ್ಷಕರು ಬೇರೆ ಬೇರೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳನ್ನು ನೇಮಕ ಮಾಡಿ ಅವರು ಗಸ್ತು ತಿರುಗುವಂಥ ಕೆಲಸವನ್ನು ಮಾಡಬೇಕು ನಾನು ಇವತ್ತು ನೋಡ್ತಾ ಇದ್ದೇನೆ ಇಲ್ಲಿ ಎರಡು ಮೂರು ಜನ ಅರಣ್ಯ ರಕ್ಷಕರು ಇದ್ದಾರೆ ಪಾಪ ಅವರಲ್ಲಿ ಯಾವುದೇ ಅಸ್ತ್ರಗಳಿಲ್ಲ ಆನೆ ಬಂದರೆ ಬಹುಶಃ ಇವರು ಓಡುವಂಥ ಪರಿಸ್ಥಿತಿ ಊರಿನ ನಾಗರಿಕರು ಭಯಭೀತರಾಗುವಂಥ ಒಂದು ಪರಿಸ್ಥಿತಿ ಈ ಭಾಗದಲ್ಲಿದೆ ಯಾವುದೇ ಅಧಿಕಾರಿಗಳು ಕೂಡ ಈ ಭಾಗದಲ್ಲಿ ಸುಳಿಯದೆ ಇವತ್ತು ಒಂದಷ್ಟು ಬೇಜವಾಬ್ದಾರಿತನವನ್ನು ತೋರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಒಟ್ಟು ಮುಂದಿನ ದಿನಗಳಲ್ಲಿ ಕೃಷಿಕರು ನೆಮ್ಮದಿಯ ಜೀವನ ಮಾಡಲಿಕ್ಕೆ ಯಾವುದೇ ಕೃಷಿ ಹಾನಿಯಾಗದಾಗೆ ಇವತ್ತು ಸರ್ಕಾರ ಅರಣ್ಯ ಇಲಾಖೆ ಸೂಕ್ತ ಕಾನೂನು ಕ್ರಮವನ್ನು ತಗೊಳ್ಬೇಕು ರಕ್ಷಣೆಯನ್ನು ಮಾಡಬೇಕು ಇವತ್ತು ಯಾವ ಕೃಷಿಕರಿಗೆ ಇವತ್ತು ಕೃಷಿ ಹಾನಿಯಾಗಿದೋ ಅದಕ್ಕೆ ಸೂಕ್ತ ಪರಿಹಾರವನ್ನು ನೀಡುವಂಥ ಕೆಲಸ ಮಾಡಬೇಕು ಈ ಭಾಗದ ಎಲ್ಲ ರೈತಾಪಿ ವರ್ಗದವರು ಈ ಪರಿಹಾರ ಮತ್ತು ಆನೆಗೆ ಸೂಕ್ತವಾದಂಥ ಏನು ಬೇಲಿ ರಚನೆ ಮತ್ತು ಮುಂದಿನ ದಿನಗಳಲ್ಲಿ ಆನೆ ಬಂದು ಹಾನಿಯಾದೆ ಖಂಡಿತ ಆ ಕೃಷಿಕರ ಪರವಾಗಿ ನಾವು ಹೋರಾಟ ಮಾಡಲಿಕ್ಕೆ ನಾವೆಲ್ಲ ಬದ್ಧರಾಗಿದ್ದೇವೆ ಖಂಡಿತ ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಆನೆ ಪುತ್ತೂರು ತಾಲೂಕಿಗೆ ಪ್ರವೇಶ ಆದರೆ ಅರಣ್ಯ ಇಲಾಖೆ ಎದುರು ಭಾರತೀಯ ಜನತಾ ಪಾರ್ಟಿ ಕೃಷಿಕರ ಪರವಾಗಿ ಹೋರಾಟವನ್ನು ಮಾಡಲಿಕ್ಕೂ ಬದ್ಧವಾಗಿದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ